ಅಂದು ಗ್ರಾಮದೇವರ ಉತ್ಸವದಲ್ಲಿ ಅವಮಾನ ಮಾಡಿದ ಮುತ್ತರನ ಮನೆಯ ಮೇಲೆ ಸೇಡು ತೀರಬೇಕಾದರೆ ಸೌಂದರ್ಯದ ಗಿಣಿಯಂತಿರುವ ಆ ಜ್ಯೋತಿ ಶೀಲರ್ನ ಇನ್ನು ನನ್ನಿಂದಲೇ ಆಗಬೇಕು. ಅದಕ್ಕೆ ಎಂದು ಮುತ್ತಣ್ಣನ ಮನೆಗೆ ನನ್ನ ಆಗಮನ, ಜ್ಯೋತಿಯ ಶೀಲ ನಿರ್ಗಮನ. ಜ್ಯೋತಿ, ಜ್ಯೋತಿ,
ಯಾರು? ಓ ಶ್ರೀಮಂತರು, ನೀವೇಕೆ ನಮ್ಮ ಮನೆಗೆ ಬಂದಿದ್ದೀರಾ?
ಹಿಡಿದ ಕೆಲಸ ಪೂರ್ಣಗೊಳಿಸಲು
ನಿಮ್ಮ ಕೆಲಸ ಮಾತನಾಡುವುದಿದ್ರೆ ನಮ್ಮ ಯಜಮಾನರ ಹತ್ತಿರ ಮಾತನಾಡಿ.
ಮಾತನಾಡೆ. ಇದು ನಿನ್ನ ಹತ್ತಿರ ಮಾತನಾಡುವ ಕೆಲಸ.
ನಮ್ಮ ಯಜಮಾನರು ಹೊರಗೆ ಹೋಗಿದ್ದಾರೆ, ಅವರು ಬಂದ ಮೇಲೆ ಬನ್ನಿ, ಮಾತನಾಡೋಣ.
ಮನೆಯನ್ನು ಮುಂದಿಟ್ಟುಕೊಂಡು ಮಾತನಾಡಲು ಇದೇನೋ ಮದುವೆ ಅಲ್ಲ. ಸುಮ್ಮನೆ ಸೆರಗಾಸು ಈ ಧರ್ಮೇಂದ್ರನಿಗೆ
ನೋಡು, ನಾನೀಗ ಮತ್ತೊಬ್ಬರ ಹೆಂಡತಿ, ಪರಸ್ತ್ರೀಯರ ಮೇಲೆ ಕಣ್ಣು ಹಾಕೋದು ತಪ್ಪು ಅಲ್ವಾ?
ತಪ್ಪು. ಧರ್ಮೇಂದ್ರನಿಗೆ ಉಪದೇಶ ನೋಡ್ಚಿನ. ನಿನ್ನಂತ ಸುಂದರರ ಮಾತು ಕೇಳಿ ಕೈಯಲ್ಲಿರುವ ಹಕ್ಕಿಯನ್ನು ಹಾರಿಬಿಡಲು ನಾನೇನು ಮೂರ್ಖನಲ್ಲ. ಹಠ ಮಾಡದೆ ಸೇರು ನನ್ನ ತೋಟಕ್ಕೆ.
ಏ, ಈ ನಿನ್ನ ಸಂಪತ್ತಿಗೆ ಆಸೆ ಪಟ್ಟು ಸತಿ ಧರ್ಮವನ್ನು ಮಾಡಿಕೊಳ್ಳುವಷ್ಟು ಕೆಟ್ಟವಳಲ್ಲ ನಾನು. ನನ್ನ ದೃಷ್ಟಿಯಲ್ಲಿ ಪತಿಯೇ ನನ್ನ ದೇವರು.
ದೇವರು ಗಂಡನೇ ದೇವರೆಂದು ಬಾಯಲ್ಲಿ ಹೇಳಿ ಕದ್ದು ಮುಚ್ಚಿ ಮುದ್ದಾಡುವ ಸುಂದರಿ ಹೆಚ್ಚಾಡುವ ಈ ಕಾಲದಲ್ಲಿ ನೀನು ನನ್ನೊಂದಿಗೆ ಸೇರಿದರೆ ನಿನಗೆ ಸಿಗುವುದು ಸಂಪತ್ತು.
ಏ, ನಾನು ಮಾತ್ರ ಆ ಕೆಲಸ ಯಾವತ್ತೂ ಮಾಡುವುದಿಲ್ಲ.
ಮಾಡುವುದಿಲ್ಲ. ಗಂಡನೇ ದೇವರೆಂದು ಬಾಯಲ್ಲಿ ಹೇಳಿ, ಗಂಡನೇ ದೇವರು ಎಂದು ಬಾಯಲ್ಲಿ ಹೇಳಿ ಗಂಡನ ದೇವರನ್ನು ಬಾಯಿ ಹೇಳಿ ಪೂಜೆ ಮಾಡೋ ದಿನಗಳು ತುಂಬಾ ದಿನ ಆದವು. ಈಗ ನಾರಿ ಮೈ ಕಾಣ ನೋಡ್ತಾ ಸೀರೆ, ನಮ್ಮಂತ ನೋಡ್ತಾ ಬಾರಿ, ಕಾಮ ಕ್ರೀಡೆಯ ಕರಿತಾಳ ಪೋರಿ. ಇದು ಈಗಿನ ಸತಿ ಧರ್ಮ. ಸಮಯ ಕಳೆದಲ್ಲಿ ವ್ಯರ್ಥವಿಲ್ಲ, ಸುಮ್ಮನೆ ಕೈ ಜೋಡಿಸಿದ ನಮಗೆ.
ಕೈ ಬಿಡೋ ಪಾಪಿ, ಈ ರೀತಿ ಮಾತನಾಡಿ ಕತೆ ಹೇಳುವ ನಿಮ್ಮಂತ ಗಂಡಸರಿಗೆ ಮೆಟ್ಟಿನಿಂದ ಹೊಡೆದ್ರು ಪಾಪ ಬರುವುದಿಲ್ಲ.
ಏ ಸೊಪ್ಪಿನ ಎಣ್ಣೆ, ಈ ಧರ್ಮೇಂದ್ರ ಹೆಜ್ಜೆ ಸಪಕ್ಕೆ ಸಾಕು. ಸಾವಿರ ಸುಂದರ ತಾವಾಗಿ ಸರ್ಸಕ್ಕೆ ಎನ್ನುವಾಗ ನಿನಗೆ ಅಷ್ಟೇ ಸೊಕ್ಕು. ಈ ಹೆಸರು ಕೇಳಿದ್ರೆ ಧರ್ಮ, ಎದುರಾದರೆ ಕರ್ಮ. ಬರೇ ಬಂದರೆ ಬಾ.
ಅಣ್ಣ, ಬಂದ ಕೆಲಸವನ್ನು ಬೇಗನೆ ಮುಗಿಸುವುದು ತಾನೇ?
ಪೂರ್ಣಗೊಳಿಸ ಸಹಕರಿಸಿದೇವಲ್ಲ.
ಎಂತೆಂತ ಹೆಣ್ಣುಗಳಿಗೆ ನೀರು ಕುಡಿಸಿದ ನಿಮ್ಮಂತವರಿಗೆ
ನಿಮ್ಮಲ್ಲಿ ಆಮೇಲೆ
ನೋಡಿ, ನನ್ನ ಸೀರೆಯನ್ನು ಬಿಚ್ಚಬೇಡಿ, ನಿಮ್ಮ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ನೀವು ಹೇಳಿದ ಹಾಗೆ ನಾನು ಕೇಳುತ್ತೇನೆ.
ಪವಿತ್ರ, ಈಗಲಾದರೂ ನಮ್ಮ ಆಸೆಯಂತೆ ನಿನ್ನ ಹಾಡಿ ಕುಣಿದರೆ ನಿನಗೆ ಬಿಡುಗಡೆಗೊಳಿಸ್ತೀವಿ.
ಆಯ್ತು, ನೀವು ಹೇಳಿದ ಹಾಗೆ ನಾನು ಕೇಳುತ್ತೇನೆ. ನಾನು ಸ್ವಲ್ಪ ಒಳಗಡೆ ಹೋಗಿ ಬರುತ್ತೇನೆ.
ಬೇಗ ಬಾಬಾ ಜ್ಯೋತಿ. ಅಣ್ಣ, ಹೇಗಿದೆ ಈ ನಿನ್ನ ತಮ್ಮನ ಚಮತ್ಕಾರ?
ಜಿತೇಂದ್ರ, ನಿಜ ಹೇಳ್ಬೇಕಂದ್ರೆ ನನಗಿಂತ ಒಂದು ಕೈ ಇವನೇ ಜಾಸ್ತಿ ಇದೆಯಾ?
ಜ್ಯೋತಿ, ಬೇಗ ಬಾರೇ. ಏ ಜ್ಯೋತಿ.